ಈ ಒಂದು ಗ್ರಾಮ ಪಂಚಾಯಿತಿ ವತಿಯಿಂದ, ಡಿ ಕೆ ಹಳ್ಳಿ ಗ್ರಾಮ ಪಂಚಾಯತಿ ವತಿಯಿಂದ ಅಧ್ಯಕ್ಷರಾಗಿರ್ತಕ್ಕಂಥ ಜೆ ಸುರೇಶ್ ಅವರ ನಾಯಕತ್ವದಲ್ಲಿ ಇವತ್ತು ಸರ್ಕಾರಿ ಶಾಲೆಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕ ಕೊಡ್ತಕ್ಕಂಥದ್ದು, ಅಂಗನವಾಡಿ ಶಾಲೆಗಳಿಗೆ ಕುಕ್ಕರ್ ಕೊಡ್ತಕ್ಕಂಥದ್ದು, ನೀರುಗಳು ಕೊಡ್ತಕ್ಕಂಥದ್ದು ಭಾಳ ಮಹತ್ವದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮಲ್ಲಿ ಏನಿದು ಈ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಹಣ ಇರ್ತದೆ ನಮ್ಮಲ್ಲಿ, ಆ ಹಣದಲ್ಲಿ ಇವತ್ತು ಗುರುತಿಸಿ ಹನ್ನೊಂದು ಮಂದಿಗೆ ಇವತ್ತು ಸಹಾಯಧನ ಕೊಡ್ತಕ್ಕಂಥ ಕೆಲಸಗಳನ್ನು ಪಂಚಾಯತ್ ವತಿಯಿಂದ ಮಾಡ್ತಾ ಇದ್ದಾರೆ. ಬಹುಶಃ ಇದು ಭಾಳ ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಕೂಡ ಆಗಲಿ. ಇವರೇನು ಮಾಡ್ತಾ ಇದ್ದಾರೆ ಬುನಾದಿ ಅಂತ ಭಾವಿಸ್ತೇನೆ. ಬಹುಶಃ ಭಾಳ ಒಳ್ಳೆ ಕೆಲಸವನ್ನು ಈ ಪಂಚಾಯತ್ ವತಿಯಿಂದ ಮಾಡ್ತಾ ಇದ್ದಾರೆ. ಅಭಿಪ್ರಾಯ ಕೇಳಿದ್ದಾರೆ, ನಾವು ಹೈಕಮಾಂಡ್ ಯಾರನ್ನು ಕೊಡ್ತಾರೆ ಅವ್ರಿಗೆ ನಾವು ಕೆಲಸ ಮಾಡಲಿಕ್ಕೆ ಸಿದ್ಧ ಅನ್ನೋ ಮಾತನ್ನು ನಾವು ಹೇಳಿದ್ದೀವಿ. ಯಾರು ಅಭ್ಯರ್ಥಿ ಅಂತೇಳಿ ನಮ್ಗೆ ಇದುವರೆಗೂ ಕೂಡ ಮಾಹಿತಿ ಬಂದಿಲ್ಲ. ಹೈಕಮಾಂಡ್ ಕೂಡ ನನ್ನ ಪ್ರಕಾರ ಯಾರ ಹೆಸರು ಪ್ರಸ್ತಾವನೆ ಹೋಗಿಲ್ಲ. ಬ್ಲ್ಯಾಕ್ ಪ್ರೆಸಿಡೆಂಟ್ಸು ಸಭೆ ಕರೆದಿದ್ದು ನಿಜಾನೇ. ಆ ಸಭೆಯಲ್ಲಿ ಒಮ್ಮತವಾಗಿ ಹೈಕಮಾಂಡ್ ಯಾವ ಅಭ್ಯರ್ಥಿಯನ್ನು ಕೊಡ್ತಾರೋ ಆ ಅಭ್ಯರ್ಥಿ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಒಕ್ಕರ್ಲಿಂದ ನಾವೆಲ್ಲ ಕೂಡ ಹೇಳಿದ್ದೇವೆ. ಆ ಅಭ್ಯರ್ಥಿ ಆಯ್ಕೆಯನ್ನು ನಾವು ಹೈಕಮಾಂಡಿಗೆ ಬಿಟ್ಟಿದ್ದೇವೆ. ಇಲ್ಲ, ನನಗೆ ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರೇ ಎರಡು ಬಾರಿ ನನಗೆ ಮನೆಗೆ ಹೋದಾಗ ನೀನು ಅಭ್ಯರ್ಥಿ ಆಗುವಂತ ನನಗೆ ಪ್ರಪೋಸಲ್ ಮಾಡಿದರು. ಅನೇಕ ಮುಖಂಡರು, ಶಾಸಕ ಮಿತ್ರರು ಕೂಡ ನೀನು ಅಭ್ಯರ್ಥಿ ಆಗಬೇಕು ಅಂತ ಒತ್ತಡ ಮಾಡಿದರು. ನನಗೆ ಪಾರ್ಲಿಮೆಂಟ್ ಹೋಗುವಂಥ ಆಸೆ ಇಲ್ಲ. ನನ್ನ ಸೇವೆ ಏನಿದ್ರು ಕೂಡ ನನ್ನ ಕ್ಷೇತ್ರಕ್ಕೆ, ನನ್ನ ರಾಜ್ಯಕ್ಕೆ ಸೀಮಿತ. ಒಬ್ಬ ಕನ್ನಡಿಗರು, ವಿಶೇಷವಾಗಿ ಪರಿಶಿಷ್ಟ ಜಾತಿಯವರು ಪ್ರಧಾನಮಂತ್ರಿ ಆಗ್ತಾರೆ ಅಂದರೆ ನನಗೆ ಕೂಡ ಭಾಳ ಸಂತೋಷ, ಸ್ವಾಗತ ಮಾಡ್ತೇನೆ. ನೂರಕ್ಕೆ ನೂರರಷ್ಟು ಗೆಲ್ತೇವೆ. ಮೊನ್ನೆ ಒಂದಿನ ಅಚಾತುರ್ಯದಿಂದ ಎಂ ಪಿ ಗೆದ್ದಿರ್ಬೋದು ಬಿಟ್ಟರೆ ಈ ಸರಿ ನಾವು ಪಕ್ಷ ಸಮೃದ್ಧವಾಗಿದೆ. ಸುಮಾರು ಈ ಎಂ ಪಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಆರು ಜನ ಶಾಸಕರಿದ್ದೇವೆ. ಎಲ್ಲ ಶಾಸಕರು ಕೂಡ ಸದೃಢರಾಗಿದ್ದೇವೆ, ಪಕ್ಷವನ್ನು ಕಟ್ತೇವೆ. ಹಾಗಾಗಿ ಇಬ್ಬರು ಮಂತ್ರಿಗಳಿದ್ದಾರೆ. ಹಾಗಾಗಿ ನೂರಕ್ಕೆ ನೂರರಷ್ಟು ನಾವು ಈ ಬಾರಿ ಲೋಕಸಭೆಯಲ್ಲಿ ಗೆಲ್ತೇವೆ. K U D F C ಕೊಡ್ತಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. Karnataka Urban Development Infrastructure Finance Corporation.
Sir, Gopal Reddy ಅಂತ. ನಾನು ದಾಸರಹೊಸಳ್ಳಿ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೀನಿ. ನಮ್ಮ ಪತ್ನಿಯವರು ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ. ಮತ್ತು ಜಿಲ್ಲಾ ಪಂಚಾಯತ್ ಟಿಕೆಟ್ ಆಕಾಂಕ್ಷೆನೂ ಇದ್ದೀನಿ. ಪ್ರಬಲವಾಗಿ ನಾನು ಸೇವೆ ಮಾಡ್ಕೊಂಡು ಬರ್ತಾನೆ ಇದ್ದೀನಿ ಮೂರ್ನಾಲ್ಕು ವರ್ಷದಿಂದ. ಈಗಲೂ ಪ್ರಬಲವಾಗಿ ನಾನೇ ಆಕಾಂಕ್ಷಿ ಇರೋದು, ಫಸ್ಟ್ ಲೈನಲ್ಲಿ ಇದೆ ಅನ್ನೋದು ಶಾಸಕರು ಈಗ ತಿಳಿಸಿದ್ದಾರೆ ನಿಮಗೆಲ್ಲ. ನಾವು ನಾನು ಕೇಳಬೇಕಾಗಿದ್ದು ಸಹಜ. ನಾನು ಸರ್ವಿಸ್ ಮಾಡ್ತಾ ಇದ್ದೀನಿ, ಜನರ ಮಧ್ಯೆ ಇದ್ದೀನಿ. ಮ್ಯಾಕ್ಸಿಮಮ್ ಹತ್ತು ವರ್ಷದಿಂದ ಜನರ ಮಧ್ಯೆ ಇದ್ದೀನಿ. ನನ್ನ ಕೈಲಾದ ಸಹಾಯ ಮಾಡಿಕೊಂಡೇ ಬರ್ತಾ ಇದ್ದೀನಿ. ಈಗಲೂ ಮುಂದೆ ಕೂಡ ನಮ್ಮ ಉಸಿರಾಡೋವರೆಗೂ ನನ್ನ ಕೈಯಲ್ಲಿ ಎಷ್ಟಾದರೆ ಅಷ್ಟು ಬಡವ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋದೇ ನನ್ನ ಮೂಲ ಉದ್ದೇಶ. ಬಾಕಿ ಜಿಲ್ಲಾ ಪಂಚಾಯತಿ ಗೆಲ್ ಗೆಲ್ತೀನೋ ಬಿಡ್ತೀನೋ ಅದನ್ನ ಆದರೆ ಏನೋ ಮಾಡೋಣ ಆ ಥರ ಇಲ್ಲ ಸರ್. ನಾವಿರೋವರೆಗೂ ನಮ್ಮ ಕೈಲಾಗಿದ್ದು ಬಡವ್ರಿಗೆ ಸಹಾಯ ಮಾಡ್ಬೇಕನ್ನೋದೇ ನನ್ನ ಗುರಿ ಸರ್. ಇವತ್ತು ಬಂದು ನಮ್ಮದು ನಮ್ಮ ಕೋಲಾರ ಡಿಸ್ಟಿಕಲ್ಲೇ ಪ್ರಥಮ ಪ್ರಯತ್ನ ಅನ್ಬೋದು ಸರ್ ಇದನ್ನು. ಯಾಕೆ ಅಂದರೆ ಇದು ಅಂಗನವಾಡಿಗೆ ಕುಕ್ಕರ್ ಕೊಡ್ತಾ ಇದ್ದೀವಿ, ಮತ್ತು ವಾಟರ್ ಫಿಲ್ಟರ್ ಕೊಟ್ಟಿದ್ದೀವಿ, ಮತ್ತು ಗೌರ್ಮೆಂಟ್ ಎಲ್ಲ ಸ್ಕೂಲ್ಗಳಿಗೂ ವಾಟರ್ ಫಿಲ್ಟರ್ ಕೊಟ್ಟಿದ್ದೀವಿ. ಮತ್ತು ಅಂಗವಿಕಲರು ಓದ್ತಾ ಇರ್ತಾರಲ್ಲ ಸರ್, ಅಂಥ ಮಕ್ಕಳಿಗೆ ಐದು ಸಾವಿರ ರೂಪಾಯಿ ಒಂದು ಚೆಕ್ ವಿತರಿಸಿದ್ದಾರೆ ಸಾಹೇಬರು. ಇದೆಲ್ಲ ಮೊದಲ ಪ್ರಯತ್ನ ಸರ್. ಇದೇ ಥರ ಸ್ಟೇಟಲ್ಲಿ ಆದರೆ ನನಗೆ ದೇವ್ರು ಒಳ್ಳೇದು ಮಾಡುತ್ತೆ. ಎಲ್ಲ ಪಂಚಾಯತಿಗೂ ದೇವ್ರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಇದು ಬುದ್ಧಿ ಬರಲಿ ಅಂತ ನಾನು ಪ್ರಾ ನಮ್ಮ ಡಿ ಕೆ ಇಂದ ಸ್ಟಾರ್ಟ್ ಆಗಿದೆ. ಇದನ್ನ ನೋಡಿ ಎಲ್ಲ ಮಾಡ್ಬೋದು ಸರ್. ಮುಂದಿನ ನಮ್ಮ ಅಧ್ಯಕ್ಷರುಗಳು ಇದಾರಲ್ಲ ನಮ್ಮ ಡಿಸ್ಟ್ರಿಕ್ಟಲ್ಲಿ, ಆಲ್ರೆಡಿ ನಮ್ಮ ಶಾಸಕರ ಆದೇಶ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಕಾರ್ಯಕ್ರಮನ ಇಪ್ಪತ್ತಾರು ಪಂಚಾಯತಿಯಲ್ಲೂ ಮಾಡಲಿಕ್ಕೆ ಆದೇಶ ಮಾಡ್ತೇನೆ ಅಂತ ಹೇಳಿದ್ದಾರೆ. ನಮ್ಮ ತಾಲೂಕು ನಮ್ಮ ತಾಲೂಕು ಮಾಡಿದ್ಮೇಲೆ ಇನ್ನು ಡಿಸ್ಟಿಕ್ ಶುರುವಾಗುತ್ತೆ. ಇದು ಒಳ್ಳೆ ಪ್ರೋಗ್ರಾಮ್ ಇದೆ ಸರ್, ತುಂಬ ಒಳ್ಳೆ ಪ್ರೋಗ್ರಾಮ್ ಇದೆ. ಸಿ ಎಂ ವರ್ಗೂ ಮುಟ್ಲಿ ಸರ್ ದಯವಿಟ್ಟು ಇದು. ಸರ್ ನಾವು ಸರ್ವಿಸ್ ಮಾಡಿದ್ದೀವಿ ಅಂದರೆ ಇರಿ, ಕೊರೋನಾ ಬಂದ ಬಂದಾಯ್ತಲ್ಲ ಸರ್, ಆಗ ಮ್ಯಾಕ್ಸಿಮಮ್ ಒಂದು ನಲವತ್ತು ಲಕ್ಷ ರೇಷನ್ ಕೊಟ್ಟಿದ್ದೀನಿ ಸರ್.
ಸರ್, ಕೊರೋನಾದಲ್ಲಿ
ನಲವತ್ತು ಲಕ್ಷ ರೂಪಾಯಿ ತ್ರೀ ಫೋರ್ ಟೈಮ್ಸ್ ಕೊಟ್ಟಿದ್ದೀನಿ. ಬೆಂಗಳೂರಲ್ಲಿ ಸ್ಲಮ್ಗಳಲ್ಲಿ ಮ್ಯಾಕ್ಸಿಮಮ್ ನಲವತ್ತೈದು ದಿವಸ ನಾವು ಅಡುಗೆ ಮಾಡಿ ಡೈಲಿ ಒಂದೊಂದು ಬಾತ್, ರೈಸ್ ಬಾತು ಅದು ಇದು ಡೈಲಿ ಮಾಡಿ ಒಂದೊಂದು ಏರಿಯಾ ಒಂದೊಂದು ದಿವಸ ನಾ ಪಾರ್ಟಿ ಫೋರ್ ಡೇಸ್ ಕೊಟ್ಟಿದ್ದೀನಿ. ನಮ್ಮ ನಮ್ಮ ಸ್ನೇಹಿತ ವಿಜಯ್ ಕುಮಾರ್ ಅಂತೇಳಿ, ನೀನು ಎಲ್ಲೋ ಮಾಡೋದಲ್ಲಪ್ಪ, ನೀನು ಇಲ್ಲಿ ನಮ್ಮೂರು ಬಂದು ನಲ್ವತ್ತು ವರ್ಷ ಆಯಿತು ದಾಸರಹಳ್ಳಿಗೆ, ಇಲ್ಲಿ ಮಾಡು ಅಂತ ಹೇಳಿದಾಗ ಆವಾಗಲೇ ನಾವು ಡಿಸಿಷನ್ ತಗೊಂಡು ನಮ್ಮೂರು ನಾನ್ನೂರ ಹದಿನೆಂಟು ಮನೆ ಇದೆ, ನಾನ್ನೂರ ಹದಿನೆಂಟು ಮನೆಗೂ ಒಂದು ಎನ್ ಎಸ್ ಬ್ಯಾಗ್, ಒಂದು ರೈಸ್ ಬ್ಯಾಗು, ಮತ್ತು ಆ ಟೈಮಲ್ಲಿ ಯುಗಾದಿ ಹಬ್ಬ ಬಂದಿತ್ತು ಸರ್, ಹೋಳಿಗೆ ಸಾಮಾನು ಏನೇನು ಬೇಕು ಪ್ರತಿ ಮನೆಗೂ ಕೊಟ್ವಿ. ಮತ್ತು ನನ್ನ ಕ್ಷೇತ್ರ ಫುಲ್ ಕೊಟ್ಟಿದ್ದೀನಿ ಸರ್. ವಾಟರ್ ಮ್ಯಾನ್ಗೂ, ಅಂಗನವಾಡಿ ಕಾರ್ತಿಕ ಇದು ಆಶಾ ಕಾರ್ಯಕರ್ತರಿಗೂ, ವಾಟರ್ ಮ್ಯಾನ್ಗಳಿಗೂ ಒಂದು ಒನ್ ಟೈಮ್ ಕೊಟ್ಟೆ. ಮತ್ತು ಆಗ ಕೊಡ್ತಾನೆ ಇದ್ದೀವಿ. ಮೊನ್ನೆ ದೀಪಾವಳಿಗೆ ಸುಮಾರು ಒಂದು ಎಂಟು ಸಾವಿರ ಕಿಟ್ ಕೊಟ್ಟಿದ್ದೀನಿ sir. Last month last month ದೀಪಾವಳಿಗೆ ನನ್ನ ಒಂದು ಟ್ರಸ್ಟ್ ಇದೆ ಸರ್, ಜಿ ಆರ್ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯಿಂದ, ಆ ಕಡೆಯಿಂದ ಆರು ಸಾವಿರ ಜನಕ್ಕೆ ನಾನು ಕಿಟ್ ಕೊಟ್ಟಿರ್ತೀನಿ ಸರ್. ಇನ್ಕ್ಲೂಡಿಂಗ್ ನಾವು ಉಸಿರಾಡೋವರೆಗೂ ಯುಗಾದಿ, ದೀಪಾವಳಿ ದಾಸರಹೊಸಳ್ಳಿ ಗ್ರಾಮದಲ್ಲಿ ನಾವು ಇರೋವರೆಗೂ ರೆಗ್ಯುಲರಾಗಿ ಕೊಡ್ತೀವಿ ಅಂತ ಕೂಡ ಅನೌನ್ಸ್ ಮಾಡಿದ್ದೀವಿ, ಕೊಡ್ತಾನೂ ಇದ್ದೀವಿ. ಇದು ನಾಲ್ಕನೇ ವರ್ಷ ಕೊಟ್ಟಿದ್ದೀನಿ ಸರ್, ಕೊಡ್ತೀನಿ ನಾವು ಇರೋವರೆಗೂ. ಸರ ಮತ್ತೆ ಬಡವ್ರು ಯಾವ್ದಾನ ಮದುವೆ ಆಯಿತು ನನ್ನ ಹತ್ರ ಬಂದರು, ಒಂದು ಹತ್ತು ಸಾವಿರ ರೂಪಾಯಿ ಒಂದು ಎರಡು ಮೂಟೆ ಬಿ ಅಕ್ಕಿ ಕೊಡ್ತಾ ಇದ್ದೀವಿ. ಯಾರನ್ನ ಸಾವಾಯಿತು ನಾವೇ ಖುದ್ದಲ್ಲಿ ನನ್ನ ಸಂಗಡಿಗರಿದ್ದಾರೆ ಸರ್, ಅನಿಲು, ನಮ್ಮ ವಿಜಯ್, ಅರುಣ್, ಇವರೆಲ್ಲ ನಾವು ನಾಲ್ಕೈದು ಜನ ಹುಡುಗರು ಇದೀವಿ ಸರ್ ನಮ್ಮ ಗ್ಯಾಂಗ್. ಅಲ್ಲೋಗಿ ಕೂತಿ ಅವ್ರಿಗೆ ಏನೇನು ಸಹಾಯ ಬೇಕು ಆ ಸಾವಿಗೆ ಅಲ್ಲಿ ಕೂತ್ಕೊಂಡು ನಾವು ಒಂದು ಗಂಟೆ ರಾತ್ರಿವರೆಗೂ ಅಲ್ಲೇ ಇದ್ವಿ, ಮಾರ್ನಿಂಗ್ ಮಣ್ಣು ಮಾಡೋರ್ಗು ಅಲ್ಲೇ ಇದ್ದು ಅವ್ರಿಗೊಂದು ಐದು ಸಾವಿರ ರೂಪಾಯಿ ಕಾಸು ಕೊಟ್ಟು ತಗೊಳ್ಳೋ ಅಂಥವ್ರಾದರೆ ಕೊಟ್ಟು, ಮತ್ತು ಅವ್ರ ದಿವಸ ತಿಥಿ ಎಲ್ಲ ಮಾಡ್ತಾರೆ, ಆ ಟೈಮಲ್ಲಿ ಒಂದು ಎರಡು ಮೂಟೆ ಅಕ್ಕಿ ಕೊಟ್ಟು ನಮ್ಮ ಕೈಲಾಗಿ ಸಹಾಯ ಮಾಡ್ಕೊಂಡು ಬರ್ತಾ ಇದೀವಿ ಸರ್. ಇದು ಮ್ಯಾಕ್ಸಿಮಮ್ ಒಂದು ಏಳು ವರ್ಷದಿಂದ ಮಾಡ್ತಾ ಇದ್ವಿ. ಬಟ್ ಇದು ನಮ್ಗೆ ಅಗತ್ಯ ಇರಲಿಲ್ಲ.
ಅವರ ಮೂಲ ಉದ್ದೇಶ ಸಮಾಜ ಸೇವೆ.
ಎಲ್ಲ ನಮ್ಮ ನಮ್ಮ ಹುಡುಗರು ಇದು ಅನಿಲು, ವಿಜಯ್ ಇವ್ರು ಎಳ್ಕೊಂಬಂದು ಇಲ್ಲಿ ಬಿಟ್ಟರು. ಬಾಕಿ ನನಗೆ ಇಷ್ಟು ಇಂಟ್ರೆಸ್ಟ್ ಇದ್ದಿಲ್ಲ. ನಾವು ಸಹಾಯ ಮಾಡ್ಬೇಕು, ಯಾಕಂದ್ರೆ ನಾವು ಕಷ್ಟದಲ್ಲಿ ಇದ್ದಂಥ ಫ್ಯಾಮ್ಲಿ ನಂದು. ಈಗ ದೇವ್ರು ಚೆನ್ನಾಗಿಟ್ಟಿದ್ದಾರೆ, ನಾವೇ ಎಂಜಾಯ್ ಮಾಡಿ ಹೋಗ್ಬಾರ್ದು ಅನ್ನೋದೇ ನನ್ನ ಮೂಲ ಉದ್ದೇಶ. ಜನಗಳಿಗೂ ಏನೋ ಒಂದು ಮಾಡ್ಬಿಟ್ಟು ಹೋಗೋಣ ಅಂತ ಆಚೆ ಬಂದವನು ನಾನು. ಈಗ ಈ ಮಟ್ಟಕ್ಕೆ ಎತ್ಕೊಂಡ್ ಬಂದಿದ್ದಾರೆ ಜನ. ಶಾಸಕರು ಒಳ್ಳೆ ಮನಸ್ಸಿಂದ ನಮಗೆ ಸಹಾಯ ಇದು ಮಾಡಿದ್ದಾರೆ.
ಆಶೀರ್ವಾದ ಮಾಡ್ತಾ ಇದ್ದಾರೆ. ಅದರಿಂದ ನನಗೂ ಸಂತೋಷ ಇದೆ ಸರ್. ಒಂದು ಪವರ್ ಇದ್ರೆ ಇನ್ನೂ ಏನಾದರೂ ಒಂದು ಮಾಡ್ಬೋದು ಅಂತ. ಅದ್ರಲ್ಲಿ ತಪ್ಪೇನಿಲ್ಲ. ಜಿಲ್ಲಾ ಪಂಚಾಯತ್ ಅದು ಆಗೋದ್ರಲ್ಲಿ ಏನು ತಪ್ಪೇನಿಲ್ಲ. ಸ್ವಲ್ಪ ಪವರ್ ಆದರೆ ಇನ್ನೂ ಸ್ವಲ್ಪ ವಿಸ್ತರಣೆ ಮಾಡ್ತೀನಿ ಇದನ್ನ, ಈ ಸೇವೆಯನ್ನು ವಿಸ್ತರಣೆ ಮಾಡ್ತೀನಿ ಸರ್. ಎಲ್ಲ ಎಲ್ಲ ನಮ್ಮ ಡಿ ಕೆ ಹಳ್ಳಿ ಪಂಚಾಯತಿ, ನಮ್ಮ ಕ್ಷೇತ್ರ, ಜಿಲ್ಲಾ ಪಂಚಾಯತ್ ಕ್ಷೇತ್ರದವರಿಗೆ ಹೊಸ ವರ್ಷದ ಶುಭಾಶಯಗಳು ತಿಳಿಸ್ತಾ ನಾನು ಮಾತು ಮುಗಿಸ್ತೇನೆ.
ದೊಡ್ಡೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಪ್ರೌಢಶಾಲೆಗೂ, ಪ್ರಾಥಮಿಕ ಶಾಲೆಗೂ, ಅಂಗನವಾಡಿಗಳಿಗೆ ಮತ್ತು ಅಂಗವಿಕಲರಿಗೆ ನಾವು ಏನೋ ನಮ್ಮ ಡಿ ಕೆ ಹಳ್ಳಿ ದೊಡ್ಡೂರು ಗ್ರಾಮ ಪಂಚಾಯತಿಯಿಂದ ಈ ಕುಡಿಯುವ ನೀರಿನ ಯೋಜನೆ ವಾಟರ್ ಫಿಲ್ಟರ್ಸು ನಾವು ಒಂದ್ಸತಿ ಭೇಟಿಯಾದ ಸ್ಕೂಲ್ಗೆ ಆ ಮಕ್ಕಳು ಬಂದು ಆ ನೀರು ಕುಡಿತಾರೆ ನೋಡಿ ನಾನು ನಮ್ಮ ಪಿ ಡಿ ಒ ಡಿಸ್ಕಸ್ ಮಾಡಿಕೊಂಡು ಕ್ರಮವನ್ನು ನಾವು ಮಾಡಲೇಬೇಕು. ಯಾಕೆಂದರೆ ಮಕ್ಕಳು ಕುಡಿಯೋ ನೀರು ಶುದ್ಧವಾಗಿರಬೇಕು. ಅದಕ್ಕೆ ಏನೋ ಒಂದು ನಾವು ಒಂದು ಮಾಡಿ ನಮ್ಮ ಏನೊಂದು ಬರುತ್ತೋ ಅದನ್ನು ನಾವು ಆರು ಶಾಲೆಗಳಿಗೆ ಮತ್ತು ನಾಲ್ಕು ಅಂಗನವಾಡಿಗಳಿಗೆ ನಾವು ಈ ವಾಟರ್ ಫಿಲ್ಟರ್ಸನ್ನು ಇಶ್ಯೂ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ದೊಡ್ಡೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಅಂಗವಿಕಲರಿಗೆ ಅವರಿಗೆ ಸ್ಪೆಷಲಿ ಏನಂದರೆ ಮೆಂಟಲಿ ಡಿಸೇಬಲ್ಡ್ ಮಕ್ಕಳು ಓದೋ ಮಕ್ಕಳಿಗೆ ಅವ್ರಿಗೆ ಸ್ಕೂಲಿಗೆ ಆಗುವಂತಹ ಸಹಾಯಧನವನ್ನು ನಾವು ನಮ್ಮ ಡಿ ಕೆ ಹಳ್ಳಿ ಪಂಚಾಯತಿಯಿಂದ ಕೊಟ್ಟಿದ್ದೀವಿ. ಅದೇ ಥರ ಕುಕ್ಕರ್ಸು, ನಾಲ್ಕು ಕುಕ್ಕರ್ಸು ಅಂಗನವಾಡಿಗಳಿಗೆ ಇಶ್ಯೂ ಮಾಡಿದ್ದೀವಿ. ಮೋಸ್ಟ್ ಡೆವಲಪ್ಮೆಂಟ್ ಅಂದರೆ ನಾವು ಹೇಳೋಕ್ಕಾಗಲ್ಲ, ಸುಮಾರು ಪಟ್ಟಿ ಇದೆ. ಆ ಪಟ್ಟಿ ಶಾಸಕರ ಮುಂದೆ ಇಟ್ಟಿದ್ದೀವಿ. ಅದು ಓದೋಕ್ಕೂ ಆಗಲಿಲ್ಲ, ಶಾಸಕರಿಗೆ ಸಮಯ ಇಲ್ಲ ಅಂತ ಕಾರಣ ಸುಮಾರು ಕಾರ್ಯಕ್ರಮ ಮಾಡೀವಿ. ಅದು ಬಂದು ಈ ಕಾರ್ಯಕ್ರಮದಲ್ಲಿ ಈ ವೇದಿಕೆ ಮೇಲೆ ನಾವು ಏನು ಪಟ್ಟಿ ಇಟ್ಟಿದ್ದೀವೋ ಅದರಲ್ಲಿ ಅಡಿಷ್ನಲ್ ಕಾರ್ಯಕ್ರಮನೇ ಈ ವಾಟರ್ ಫಿಲ್ಟ್ರು ಮತ್ತು ಕುಕ್ಕರು ಮತ್ತು ಅಂಗವಿಕಲ ಬೆಟರಾಯನ ಸ್ವಾಮಿ ದೇವಸ್ಥಾನದ್ದು ಸುಮಾರು ಕನಸದು ಸುಮಾರು ವರ್ಷಗಳಿಂದ ಅನುದಾನ ಬರುತ್ತೆ ಹೋಗುತ್ತೆ, ಯಾರು ಅದನ್ನು ಮುಂದೆ ಬಂದು ಮಾಡೋರು ಯಾರು ಇದ್ದಿಲ್ಲ. ಈ ಸತಿ ಆ ನಾನು ಅಧ್ಯಕ್ಷನಾದ ಮೇಲೆ ನಮ್ಮ ಪಿ ಡಿ ಅವರು ಅಧ್ಯಕ್ಷತೆಯಲ್ಲಿ ನಾವು ಇಬ್ಬರು ಸೇರಿ ಗೋಪಾಲ್ ರೆಡ್ಡಿ ಅವರು ಈ ರಸ್ತೆಗೆ ಮುಂದೆ ಬಂದು ನಾವು ಮಾಡೋಣ ಅಂತ ಅವ್ರು ನಿಂತ್ಕೊಂಡು ಮಾಡಿಸಿದ್ದಾರೆ. ಅದು ನರಗಾ ಯೋಜನೆಯಲ್ಲಿ ಆಗಿರೋ ಒಂದು ಕಾರ್ಯಕ್ರಮ. ನಲವತ್ತೈದು ಲಕ್ಷ ನರಗಾ ಯೋಜನೆಯಲ್ಲಿ ಆಗಿದೆ. ಹದಿನೈದು ಲಕ್ಷ ಕೆ ಎಲ್ ಇ ಡಿಯಿಂದ ಶಾಸಕರು ಅನುದಾನ ಕೊಟ್ಟಿದ್ದಾರೆ. ಪ್ಲಸ್ ಚರಂಡಿಗೆ ಎಲ್ಲ ಸೇರಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಆ ಬೆಟ್ಟ ದೇವಸ್ಥಾನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಡಿಮ್ಯಾಂಡ್ಸು, ರೋಡ್ಸು, ಡ್ರೈನ್ಸು ಎಸ್ಪೆಷಲಿ ನೋಡ್ಬೇಕಾದ್ರೆ ಡ್ರೈನ್ಸ್ ಜಾಸ್ತಿ ಬೇಕಾಗತ್ತೆ. ಪ್ಲಸ್ ಏನಂದರೆ ಇವಾಗ ಶಾಸಕರು ನೀರಿನ ಕೊರತೆ ನಮ್ಮ ಡಿ ಕೆ ಹಳ್ಳಿಲಿ ಯಾವುದೂ ಇಲ್ಲ, ರೋಡಿನ ಕೊರತೆ ಕೂಡ ಯಾವುದು ಅಷ್ಟಿಲ್ಲ. ಡ್ರೈನೇಜಸ್ ಸ್ವಲ್ಪ ಮಾಡೋದಿದೆ, ಅದು ಮಾಡಬೇಕಂತ ಶಾಸಕರು ಗಮನಕ್ಕೆ ತಂದಿದ್ದೀವಿ. ಯಾಕಂದರೆ ಪಂಚಾಯತಿ ಅನುದಾನದಲ್ಲಿ ಆ ಕೆಲಸಗಳು ಮಾಡೋಕ್ಕೆ ಕಷ್ಟ ಇದೆ. ಶಾಸಕರ ಅನುದಾನದಲ್ಲಿ ಪಂಚಾಯತಿ ಸೇರಿ ನಾವೆಲ್ಲ ಸೇರಿ ಮಾಡ್ಕೊಡ್ತೀವಿ ಅಂತ. ಎಕ್ಸ್ಪ್ರೆಸ್ ಕಾರಿಡಾರ್ ಹೈವೇ ಬಂದು ಮಾಡ್ತಾ ಇದಾರಲ್ಲ, ನಾವು ಅವ್ರ ಹತ್ರ ನಮ್ಮದೇ ಅಂತ ಒಂದು ಘಟಕ ಮಾಡಿದ್ದೀವಿ. ಅಲ್ಲಿ ಎಲ್ಲಿ ಡಿ ಕೆ ಹಳ್ಳಿ ವ್ಯಾಪ್ತಿಯಲ್ಲಿ ಒಂದು ಘಟಕ ಮಾಡಿದ್ದೀವಿ, ಎರಡೂವರೆ ಎಕರೆಯಲ್ಲಿ ಒಂದು ಘಟಕ ಮಾಡಿದ್ದೀವಿ. ಸದ್ಯಕ್ಕೆ ಆ ಪ್ರಾಬ್ಲಮ್ ಏನಕ್ಕಾಗಿದೆ ಅಂದರೆ ಆ ರೋಡನ್ನು ಅವರು ಡೆವಲಪ್ ಮಾಡೋಕ್ಕೆ ಮುಚ್ಚಿದ್ದಾರೆ, ನಮ್ಗೆ ಹೋಗೋ ದಾರಿ ಇಲ್ಲ ಅಂತಾನ ಒಂದು ಎರಡು ಮೂರು ಸತಿ ಆಗಿ ಹೋಗಿದ್ದಾರೆ ಅಷ್ಟು. ನಾವೇನು ಅದಕ್ಕೆ ಕಸ ಎಲ್ಲ ಹಾಕೋಕ್ಕೆ ಉದ್ದೇಶಪೂರ್ವವಾಗಿ ಆಗ್ತಾ ಇಲ್ಲ. ಈ ರೋಡಿಂದ ತೊಂದರೆ ಆಗಿರೋದ್ರಿಂದ ಸದ್ಯಕ್ಕೆ ಅವ್ರಿಗೂ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ, ಅವ್ರನ್ನೂ ಹೇಳಿದ್ದೀವಿ. ಸಬ್ ರೋಡ್ ನಮಗೆ ಬಿಟ್ಟಿದ್ದಾರೆ, ಇನ್ನು ಮುಂದೆ ಅದನ್ನು ನಾವು ಏನು ಮಾಡ್ಬೇಕಂತ ನೋಡಿ ಇದು ಮಾಡ್ತೀವಿ.
ಸರ್ಕಾರಿ ಪ್ರೌಢಶಾಲೆ ದೊಡ್ಡೂರು. ಮೊದಲಿಗೆ ಈ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಮಸ್ಕಾರಗಳು, ವಂದನೆಗಳು ಸಲ್ಲಿಸುತ್ತಾ ಈ ಒಂದು ಶುಭ ಸಂದರ್ಭದಲ್ಲಿ ಶುದ್ಧ ನೀರಿನ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಲು ಬಯಸುತ್ತಿದ್ದೇನೆ. ನೀರು ನಮ್ಮ ಜೀವನಕ್ಕೆ ಆತ್ಮ ಎಂದು ಎಲ್ಲರಿಗೂ ತಿಳಿದಿದೆ. ನೀರು ನಮ್ಮ ಉಳಿವು, ಸುರಕ್ಷತೆ, ಪ್ರಗತಿ, ಅಭಿವೃದ್ಧಿಗಾಗಿ ನೀರು ಮೂಲಭೂತ ಅತ್ಯಗತ್ಯ ಅಗತ್ಯವಾಗಿದೆ. ಆದರೆ ನಾವು ನೀರಿನ ಬಗ್ಗೆ ಕಾಳಜಿ ವಹಿಸುತ್ತಿದ್ದೇವೆ? ಇಲ್ಲ, ನಾವು ನೀರಿನ ಬಗ್ಗೆ ಕಾಳಜಿ ಕಾಳಜಿ ಇಲ್ಲದೆ ನಾವು ಅನಾವಶ್ಯಕವಾಗಿ ಪೋಲು ಮಾಡುತ್ತಿದ್ದೇವೆ. ನೀರಿಲ್ಲದೆ ನಮ್ಮ ಜೀವನವನ್ನು ಊಹಿಸದೆ ಊಹಿಸಬಹುದೇ? ಅಸಾಧ್ಯ. ನೀರಿಲ್ಲದೆ ನಮ್ಮ ಜೀವನವನ್ನು ಊಹಿಸಬಲ್ಲವು. ಯಾ ವಾಸ್ತವವಾಗಿ ಯಾವುದೇ ಒಂದು ಜೀವಿ ಆಗಲಿ ಮನುಷ್ಯನಾಗಲಿ ನೀರಿಲ್ಲದೆ ಬದುಕಲು ಸಾಧ್ಯವಿಲ್ಲ. ನಾ ಎಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ಭೂಮಿಯಲ್ಲಿ ತೊಂಬತ್ತೇಳು ಪರ್ಸೆಂಟ್ ಉಪ್ಪಿನ ಉಪ್ಪು ನೀರು ಮತ್ತು ಮೂರು ಪರ್ಸೆಂಟ್ ಶುದ್ಧ ನೀರು ಇದೆ. ಅದರಲ್ಲಿ ಹಿಮನದಿಗಳು ಮತ್ತು ಮಂಜುಗಡ್ಡೆ ರೂಪದಲ್ಲಿದೆ. ಶೇಕಡ ಒಂದರಷ್ಟು ಮಾತ್ರ ನಮಗೆ ಶುದ್ಧ ನೀರು ಇದೆ. ಅದನ್ನು ನಾವು ಪೋಲು ಮಾಡುತ್ತಿದ್ದೇವೆ. ಅದನ್ನು ಆ ಅನಾವಶ್ಯಕವಾಗಿ ಬಳಸಿಕೊಂಡು ಅದನ್ನು ಪೋಲು ಮಾಡುತ್ತಿದ್ದೇವೆ. ನೀರಿನ ಉಪಯೋಗಗಳು: ಕೃಷಿ ವ್ಯವಸಾಯ ಮಾಡಬೇಕಾದರೆ ನೀರು ಹೆಚ್ಚಿನ ಪಾತ್ರ ನಿರ್ವಹಿಸುತ್ತದೆ. ದಿನನಿತ್ಯ ಚಟುವಟಿಕೆಗಳಲ್ಲೂ ಅಷ್ಟೇ, ಸ್ನಾನ ಮಾಡಲು, ಬಟ್ಟೆ ಒಗೆಯಲು, ಎಲ್ಲ ಒಂದು ಕಾರ್ಯಗಳಿಗೂ ನೀರು ತುಂಬಾ ಅವಶ್ಯಕವಾಗಿದೆ. ಆದರೆ ಅನಾವಶ್ಯಕವಾಗಿ ಎಲ್ಲ ನೋಡಿದರೂ ನೀರು ಪೋಲು ಮಾಡುತ್ತಿದ್ದಾರೆ. ನೀರಿನ ದುರ್ಬಳಕೆ ನೋಡುತ್ತಿದ್ದರೇನೆ ಬೇಸರವಾಗು ಬೇಸರವಾಗುತ್ತಿದೆ.
ಐದನೇ ತರಗತಿ ಓದುತ್ತಿದ್ದೇನೆ. ಇಲ್ಲಿ ಬಂದಿರುವಂತಹ ಅಧಿಕಾರಿಗೂ ಮತ್ತು ನಮ್ಮ ಶಿಕ್ಷಕರು ಮತ್ತು ಮಹಿಳೆಯರು ಮತ್ತು ವಿದ್ಯಾರ್ಥಿಗಳಿಗೆ ನನ್ನ ಸ್ವಾಗತಗಳು. ನೀರು ಅಮೂಲ್ಯ ವಸ್ತು. ನೀರು ನಮಗೆ ದೊರೆತಿರುವ ನೈಸರ್ಗಿಕ ಸಂಪನ್ಮೂಲ. ಮೂಲಭೂತದ ಅವಶ್ಯಕತೆಯಲ್ಲಿ ನೀರು ಒಂದು. ಇತ್ತೀಚಿನ ದಿನಗಳಲ್ಲಿ ಅಂತರ್ಜಲದಲ್ಲಿ ಫ್ಲೋರೈಡ್ ಹೆಚ್ಚಾಗಿದೆ. ಅದು ಕುಡಿಯಲು ಯೋಗ್ಯವಿಲ್ಲ. ಆದ್ದರಿಂದ ಪಂಚಾಯಿತಿ ವತಿಯಿಂದ ನಮ್ಮ ಶಾಲೆಗೆ ಫಿಲ್ಟರ್ ನೀಡುತ್ತಿದ್ದಾರೆ. ಅದು ಕುಡಿಯಲು ಮತ್ತು ನಮ್ಮ ಅಡುಗೆಗೆ ಶುದ್ಧವಾದ ನೀರು ದೊರೆಯುತ್ತದೆ. ಧನ್ಯವಾದಗಳು.
ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಜೋರು ಚಪ್ಪಾಳೆಯೊಂದಿಗೆ ಶಾಸಕರಿಗೆ ಬೆಂಬಲವನ್ನ ನೀಡೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮವನ್ನು ಶಾಸಕರು ಮತ್ತು ಜೊತೆಯಲ್ಲಿರುವಂತಹ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಜನಪ್ರತಿನಿಧಿಗಳು ಎಲ್ಲರೂ ಇದ್ದಾರೆ. ಅವ್ರಿಗೆಲ್ಲರಿಗೂ ಶುಭವಾಗಲಿ.
K G F ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎ ಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.